ಮಾಧವರಾವ್ ಒಬ್ಬ ಪ್ರತಿಷ್ಠಿತ ವ್ಯಕ್ತಿ. ಅಂದು ಊರಿನಲ್ಲಿ ಒಂದು ಅನಾಥಾಶ್ರಮ ಸ್ಥಾಪಿಸಿ ಬಹಳಷ್ಟು ಅನಾಥ ಮಕ್ಕಳಿಗೆ ಸ್ಥಳವನ್ನು ಕಲ್ಪಿಸಿದರ ಬಗ್ಗೆ ಮಾಧವರಾವ್ ಅವರಿಗೆ ಸನ್ಮಾನ ಏರ್ಪಡಿಸಲಾಗಿತ್ತು. ಸನ್ಮಾನದ ಕೊನೆಯಲ್ಲಿ ಮಾಧವರಾವ್ ಎದ್ದು ನಿಂತು ತಮ್ಮ ಭಾಷಣ ಪ್ರಾರಂಭಿಸಿದರು. ಮಾನ್ಯರೇ, ನನಗೆ ಸನ್ಮಾನಿಸಿದ ಎಲ್ಲರಿಗೂ ವಂದನೆಗಳು. ಈ ಅನಾಥಾಶ್ರಮವು ನನ್ನ ಒಂದು ಕನಸಾಗಿದ್ದು ಈಗ ಕೈಗೂಡಿದೆ. ಇಲ್ಲಿ ಬೆಳೆದ ಮಕ್ಕಳು ತಮ್ಮ ಜೀವನ ಕಂಡುಕೊಂಡರೆ ನಾನು ಮಾಡಿದ ಈ ಕೆಲಸ ಸಾರ್ಥಕವಾಗುತ್ತದೆ ಅಂತ ನನ್ನ ಅನಿಸಿಕೆ. ಇದನ್ನು ಆರಂಭಿಸಲು ಶ್ರಮಪಟ್ಟ ಎಲ್ಲರಿಗೂ ನಾನು ಋಣಿಯಾಗಿದ್ದೇನೆ. ಧನ್ಯವಾದಗಳು ಎಂದು ಹೇಳಿ ಮಾಧವರಾವ್ ಕುಳಿತುಕೊಂಡರು. ಈ ಸಮಾರಂಭಕ್ಕೆ ಬಂದಿದ್ದ ವಿನಯ್ I P S Madhavrao ಅವರ ಕೈಕುಲುಕಿದರು. ವಿನಯ್ ಮತ್ತು ಮಾಧವರಾವ್ ಕಣ್ಣುಗಳು ಪರಸ್ಪರ ನೋಡಿದಾಗ ಅವು ಏನನ್ನೋ ಅರಸುತ್ತಾ ಇರುವಂತೆ ಇಬ್ಬರಿಗೂ ಭಾಸವಾದವು. ಸಾವರಿಸಿಕೊಂಡು ಇಬ್ಬರೂ ಕಿರುನಗೆ ನಕ್ಕರು. ಆದರೆ ವಿನಯ್ ಮುಖ ಏನನ್ನೋ ಯೋಚಿಸಿ ಗಾಢ ವಿಚಾರಕ್ಕೆ ಒಳಗಾದಂತೆ ಕಾಣಿಸುತ್ತಿತ್ತು. ವಿನಯ್ ಲೋಕಾಪುರ ಠಾಣೆಗೆ ಬಂದವನೇ ಸಬ್ ಇನ್ಸ್ಪೆಕ್ಟರ್ ಜಯಂತ್ಗೆ ಭೇಟಿಯಾಗಿ ಮಾಧವರಾವ್ ಡೀಟೇಲ್ಸ್ ತೆಗೆಸಿದನು. ಅದರಲ್ಲಿ ಅವನು ನೆಲ್ಲೂರಿನಿಂದ ಬಂದಿದ್ದಾಗಿಯೂ ಇಲ್ಲಿ ಮಂಜುಳಾ ಕನ್ಸ್ಟ್ರಕ್ಷನ್ ಅಂತ ರಿಯಲ್ ಎಸ್ಟೇಟ್ ಏಜೆನ್ಸಿ ದೊಡ್ಡ ಪ್ರಮಾಣದಲ್ಲಿ ನಡೆಸುತ್ತಿರುವುದಾಗಿಯೂ ಗೊತ್ತಾಗುತ್ತದೆ. ಮಂಜುಳಾ ಅಂತ ಹೆಸರು ಯಾಕೆ? ಏನಾದ್ರೂ ವಿಷಯ ಇದೆಯಾ ಅದರಲ್ಲಿ ಎಂದು ಜಯಂತ್ ಮುಖ ನೋಡುತ್ತಾ ವಿನಯ್ ಕೇಳಿದನು. ಅದರ ಬಗ್ಗೆ ಜನರಾಡುವ ಮಾತಿನಂತೆ ಅವನ ಹೆಂಡತಿ ಆಗಿರಬೇಕು ಅಥವಾ ಅವನ ಪ್ರೀತಿಪಾತ್ರರ ಹೆಸರು ಆಗಿರಬಹುದು. ಆದರೆ ನನಗೆ ತಿಳಿದು ಬಂದ ಪ್ರಕಾರ ಅವನ ಹೆಂಡತಿಯ ಹೆಸರು ಪ್ರಭಾವತಿ ಎಂದಿದೆ. ಆದ್ದರಿಂದ ಅದು ಅವನ ಪ್ರೀತಿಪಾತ್ರರ ಹೆಸರಾಗಿರಬಹುದು ಎಂದು ಜಯಂತ್ ಹೇಳಿದನು. ಇಲ್ಲ ಜಯಂತ್, ಅದು ಅವನ ಹೆಂಡತಿಯ ಹೆಸರು. ಆದರೆ ಅದು ಅವನ ಮೊದಲ ಹೆಂಡತಿಯ ಹೆಸರು. ಪ್ರಭಾವತಿ ಅವನ ಎರಡನೇ ಹೆಂಡತಿ ಆಗಿರಬಹುದು ಅಥವಾ ಹಾಗೇ ಅವನೊಂದಿಗೆ ಇದ್ದಿರಬಹುದು. ಅಷ್ಟು ಖಡಾಖಂಡಿತವಾಗಿ ಹೇಗೆ ಹೇಳಬಲ್ಲೆ? ಜಯಂತ್, ಇಲ್ಲಿವರೆಗಿನ ನನ್ನ ಶೋಧನೆ ಅದನ್ನು ದೃಢಪಡಿಸುತ್ತದೆ. ಅರೇ ವಿನಯ್, ನೀನು ನನ್ನ ಭೇಟಿಯಾಗಲು ಬಂದಿದ್ದೀಯಾ ಇಲ್ಲ ಏನೋ ಕೆಲಸದ ಮೇಲೆಯೇ ಬಂದಿದ್ದೀಯಾ? ಜಯಂತ್, ಎರಡೂ ಉದ್ದೇಶ ಇತ್ತು ಎಂದು ತಿಳಿದುಕೊ. ಸರಿ ಹಾಗಿದ್ರೆ ನೀನು ಮಾಧವರಾವ್ ಮೇಲೆಯೇ ಶೋಧನೆ ನಡೆಸಿದ್ದೀಯಾ ಎಂದು ನಕ್ಕನು.
ಇಲ್ಲಿ ನಗುವಂಥ ವಿಷಯವೇ ಇಲ್ಲ. ಹೌದು, ಮಾಧವರಾವ್ ವಿಷಯದಲ್ಲಿಯೇ ನಾನು ಶೋಧನೆ ಮಾಡುತ್ತಿದ್ದೇನೆ. ಕಮಾನ್ ವಿನಯ್, ನೀನು ಮಾತಾಡುವುದು ತಮಾಷೆಗೋ ಅಥವಾ ಗಂಭೀರವಾಗಿಯೋ? ಈ ಮಾಧವರಾವ್ ನೀನು ಅಂದುಕೊಂಡಂತೆ ಅಂಥ ಕ್ರಿಮಿನಲ್ ಕೆಲಸದಲ್ಲಿ ಭಾಗಿಯಾಗುವ ಸಾಧ್ಯತೆಯೇ ಇಲ್ಲ. ನಿನಗೆ ಬೇಕಾದ ವ್ಯಕ್ತಿ ಬೇರೆಯೇ ಇರಬಹುದು. ಸರಿಯಾಗಿ ಇನ್ನೊಮ್ಮೆ ನೋಡಿಕೊ. ಇಲ್ಲ ಜಯಂತ್, ನಾನು ಎಲ್ಲ ರೀತಿಯಿಂದಲೂ ನೋಡಿಯೇ ಈ ನಿರ್ಧಾರಕ್ಕೆ ಬಂದಿದ್ದೇನೆ. ಆದರೆ ನೀನು ಈ ವಿಷಯ ಎಲ್ಲೂ ಬಾಯಿ ಬಿಡಬೇಡ. ಈಗ ಊಟಕ್ಕೆ ಹೋಗುವ ಎನ್ನುತ್ತಾ ಜಯಂತ್ ಮನೆಗೆ ಊಟಕ್ಕೆ ಹೊರಟು ನಿಂತನು. ವಿನಯ್ ಹಾಗೂ ಜಯಂತ್ ಡಿಗ್ರಿ ಮಾಡುವಾಗ ಸ್ನೇಹಿತರು. ಇಬ್ಬರೂ ಸಾಹಸ ಪ್ರವೃತ್ತಿಯವರೇ. ಆದ್ದರಿಂದ ಈ ಉದ್ಯೋಗವನ್ನು ಇಷ್ಟಪಟ್ಟು ಆರಿಸಿಕೊಂಡಿದ್ದರು. ಇಬ್ಬರೂ ಕೆಲಸಕ್ಕೆ ಸೇರಿ ಸಾಧಾರಣ ಒಂದೆರಡು ವರ್ಷವಾಗಿದೆಯಷ್ಟೆ. ಲೋಕಾಪುರ ಜಯಂತಿಗೆ ಅಷ್ಟು ಗೊತ್ತಿಲ್ಲದಿದ್ದರೂ ಮಾಧವರಾವ್ ಬಗ್ಗೆ ಜನ ಮಾತಾಡಿಕೊಳ್ಳುವುದನ್ನು ಗಮನಿಸಿ ಅವನು ಒಬ್ಬ ಪ್ರತಿಷ್ಠಿತ ಮತ್ತು ಒಳ್ಳೆಯ ವ್ಯಕ್ತಿ ಎಂದು ಗುರುತಿಸಿದ್ದ. ಮರುದಿನ ಭಾವನಾ I P S ಕೂಡ ಬಂದು ವಿನಯ್ ನನ್ನು ಸೇರಿಕೊಂಡಳು. ವಿನಯ್ ನೆಲ್ಲೂರಲ್ಲಿ ಪ್ರಭಾವತಿ ಇರುವ ಜಾಗವನ್ನು ಹುಡುಕಿದೆ. ಹೌದು, ಮಾಧವರಾವ್ ಅವಳನ್ನು ದೊಡ್ಡ ಮಹಡಿ ಮನೆಯಲ್ಲಿ ಇಟ್ಟಿದ್ದಾನೆ. ಹೇಳುವುದಕ್ಕೆ ಕೆಲಸಕ್ಕೆ ಆಳು ಅಂತ ನೇಮಿಸಿದ್ದಾನೆ. ಆದರೆ ಅವರು ಮಾಡುವುದು ಪ್ರಭಾವತಿ ಎಲ್ಲಿಯೂ ಹೋಗದಂತೆ ನೋಡಿಕೊಳ್ಳುವುದು, ಅದರೊಂದಿಗೆ ಬೇರೆ ಕೆಲಸವನ್ನು ಮಾಡುವುದು. ಅವರನ್ನೆಲ್ಲ ತಪ್ಪಿಸಿ ಏಕಾಂತದಲ್ಲಿ ಅವಳೊಂದಿಗೆ ಮಾತನಾಡುವುದು ಅಷ್ಟು ಸುಲಭವಾಗಿರಲಿಲ್ಲ. ನಾನು ಅವಳ ಗೆಳತಿ ವಿದ್ಯಾ ಅಂತ ಹೇಳಿ ನೋಡಿದೆ. ನನಗೆ ನಂಬಿಕೆಯಿತ್ತು, ಒಳಗೆ ಬಂದಿಯಾಗಿದ್ದ ಅವಳು ಯಾರೊಂದಿಗಾದರೂ ಮಾತಾಡಬೇಕೆಂದು ಹಂಬಲಿಸುತ್ತಾಳೆ ಅಂತ. ಅದು ವರ್ಕೌಟ್ ಆಯಿತು. ನಾವು ಫ್ರೆಂಡ್ಸ್ ಅಂದಾಗ ಏಕಾಂತದಲ್ಲಿ ಮಾತಾಡಲು ಬಿಟ್ಟುಕೊಟ್ಟರು. ಆದರೆ ರೂಂನಲ್ಲಿ ಆಡಿಯೋ ವಿಡಿಯೋ ಇರುವ ಸಾಧ್ಯತೆ ಹೆಚ್ಚಾಗಿತ್ತು. ಆದ್ದರಿಂದ ನಾವು ಬಾತ್ರೂಂನಲ್ಲಿ ಹೋಗಿ ಮಾತಾಡಿದೆವು. ಮಾಧವರಾವ್ ಒಬ್ಬ ಸಂಶಯಪಿಶಾಚಿ. ಅವನಿಗೆ ಮೊದಲಿನ ಹೆಂಡತಿ ಮಂಜುಳಾ ಮೇಲೆ ಸಂಶಯ ಬಂದು ಅವಳನ್ನು ಕೊಲೆ ಮಾಡಿಬಿಟ್ಟಿದ್ದ ವಿಷಯವನ್ನು ನನಗೆ ಹೇಳಿದ್ದ. ಮೊದಲಿಗೆ ನನ್ನನ್ನು ಹೆದರಿಸುತ್ತಿದ್ದಾನೆ ಎಂದು ತಿಳಿದಿದ್ದೆ. ಆದರೆ ಅದು ಪುನಃ ಪುನಃ ಹೇಳಿದಾಗ ಸತ್ಯ ಅನ್ನಿಸುತ್ತಿದೆ.
ಒಂದು ರೂಮ್ ಯಾವಾಗಲೂ ಕೀಲಿ ಹಾಕಿದ್ದೇ ಇದೆ. ಅದರಲ್ಲಿ ಏನೋ ಗುಟ್ಟಿನ ವಿಷಯ ಇರಬೇಕು. ಅದು ಅವಳಿಗೂ ಗೊತ್ತಿಲ್ಲ. ಪ್ರಭಾವತಿ ಅವಳನ್ನು ಮದುವೆಯಾಗಿಲ್ಲ. ಆದರೆ ಅವಳನ್ನು ತನ್ನ ಸುಖಕ್ಕಾಗಿ ಬಳಸಿಕೊಂಡಿದ್ದಾನೆ. ಇವಷ್ಟು ಅವಳ ಮಾತಿನಿಂದ ಗೊತ್ತಾದ ವಿಷಯ. ಅಂದ ಹಾಗೆ ಪ್ರಭಾವತಿ ಹೇಳಿಕೆ ರೆಕಾರ್ಡ್ ಮಾಡಿದ್ದೀಯ ತಾನೆ? ವಾಟ್ ವಿನಯ್, ಅದು ಒಂದು ಕೇಳೋ ವಿಷಯನಾ? ನಾ ಹೋಗಿದ್ದೇ ಅದಕ್ಕೆ. ಈ ಮಾತು ಜಯಂತ್ ಎದುರಿಗೇ ನಡೆಯಿತು. ಯಾಕೋ ಜಯಂತ್ ತಳಮಳಗೊಂಡನು. ಮಾಧವರಾವ್ ನಾನು ತಿಳಿದುಕೊಂಡಂತೆ ಸೀದಾ ವ್ಯಕ್ತಿಯಲ್ಲ ಸಣ್ಣದಾಗಿ ಹೇಳಿಕೊಂಡರೂ ವಿನಯ್ಗೆ ಕೇಳಿಸಿತು. ಏನು ಜಯಂತ್ ನನ್ನು ನೋಡುತ್ತಾ ಕೇಳಿದ ವಿನಯ್. ಏನಿಲ್ಲ, ಮಾಧವರಾವ್ ಸೀದಾ ಅಲ್ಲ ಅನ್ನಿಸುತ್ತೆ. ಅರೇ ಯಾರ್, ನಾನು ಹೇಳಿದಾಗ ನಕ್ಕ ನೀನು ಒಂದು ಹುಡುಗಿ ಹೇಳಿದರೆ ನಂಬುತ್ತೀಯಾ ನಕ್ಕ ವಿನಯ್. ಈಗ ಭಾವನಾ ಸ್ಫೋಟಗೊಂಡಳು. Vinay keep the decorum of the office, don't talk childish. ಅರೇ ನಾನು ಏನು ತಪ್ಪು ಹೇಳಿದ್ದೇನೆ, ನೀವು ಹುಡುಗ ಅಲ್ವಲ್ಲ ಹುಡುಗಿ. ನಾನು ಹೇಳಿದ್ದು ಜಯಂತ್ ನಂಬಿರಲಿಲ್ಲ ಅದು ಸತ್ಯ. ನೀವು ಹೇಳಿದ್ದು ನಂಬಿದ್ದಾನೆ. ಅದೂ ಸತ್ಯ ನಗುತ್ತಾ ಉತ್ತರಿಸಿದ. ಅವನ ಕಿವಿ ಹಿಂಡಲು ಕೈ ಹಾಕಿದಳು. ಅರೇ ಮೇಡಂ, ನಿಮ್ಮ ಮಾತು ನೀವೇ ಮರೆತಿದ್ದೀರಿ. Keep the decorum of the office, don't be childish. ಅರೇ ನನ್ನ ಮಾತಿಗೆ ನನ್ನ ಜಗಳ ಬೇಡ, ಪ್ಲೀಸ್ ಕಾಮ್ ಡೌನ್ ಅಂದ ಜಯಂತ್. ಕೆನ್ನೆ ಕೆಂಪಾಗಿಸಿ ಸುಮ್ಮನಾದಳು ಭಾವನಾ. ನೀವು ಒಬ್ಬರಿಗೊಬ್ಬರು ಅರ್ಥ ಆಗಿದ್ದೀರಿ. ನಾನೇ ಯಾರಿಗೂ ಅರ್ಥ ಆಗೋಲ್ಲ. ನೀವೇ ಮಾತಾಡಿಕೊಳ್ಳಿ, ನಾನು ಬರುತ್ತೇನೆ ಎಂದು ಹೊರಡಲು ತಯಾರಾದ ವಿನಯ್. ಬೇಡ, ಕೇಸ್ ವಿಷಯ ಮುಂದುವರಿಸಿ ಈಗ ಜಯಂತ್ ನಲ್ಲೂ ಕುತೂಹಲ ಹೊಕ್ಕಿತು. ಸರಿ ಹಾಗಿದ್ರೆ ಜಯಂತ್, ನೀನು ಮಾಧವರಾವ್ ಟ್ರಾವೆಲ್ ಹಿಸ್ಟರಿ ತೆಗೆ. ಅವನು ಲೋಕಾಪುರ ಬಿಟ್ಟು ಎಲ್ಲಿಗೆ ಮೇಲಿಂದ ಮೇಲೆ ಹೋಗುತ್ತಿದ್ದ ಅಂತ. ಭಾವನಾ, ನೀನು ಮಾಧವರಾವ್ ಅವರ ಆಫೀಸಿಗೆ ಹೋಗಿ ಅಲ್ಲಿಯ ಅಕೌಂಟ್ಸ್ ನೋಡು. ಹೆಲ್ಪಿಗೆ ಶ್ರೀಕರನ್ನ ತಗೋ. ನಿನ್ನ ಹೆಸರಲ್ಲಿ ಟೆಂಪರರಿ ಐಡಿ ಕಾರ್ಡ್ ಇದೆ. ಅವನನ್ನು ನಿನ್ನ ಅಸಿಸ್ಟೆಂಟ್ ಅಂತ ಹೇಳಿಕೊ. ಎಲ್ಲ ಅವನೇ ನೋಡುತ್ತಾನೆ. ನೀನು ಮಾಧವರಾವ್ ಚಲನವಲನ ನೋಡುತ್ತಿರು. ಅವನ ಸಂಗಡ ಕುಳಿತುಕೊ. ಲೋಕಾಭಿರಾಮ ಮಾತಾಡು. ರೆಕಾರ್ಡ್ ಆನ್ನಲ್ಲಿ ಇರಲಿ. ಶ್ರೀಕರನಿಗೆ ಎಲ್ಲ ಹೇಳಿದ್ದೇನೆ. ಅವನು ನನಗೆ ಆಗಿಂದಾಗ ವಿಷಯ ಮೆಸೇಜ್ ಮಾಡುತ್ತಾನೆ. ಆದ್ರೆ ಜಾಗ್ರತೆ ಇರಲಿ. ನಿನ್ನ ಗುರುತು ಅವನಿಗೆ ಸಿಗಬಾರದು. ಡನ್ ವಿನಯ್ ಎನ್ನುತ್ತಿದ್ದಂತೆ ಪೇದೆ ಪಾಂಡುರಂಗ ಒಳಗೆ ಬಂದ. ಆಗಲೇ ಠಾಣೆಯ ಹೊರಗೆ ನಿಂತಿದ್ದ ಶ್ರೀಕರ್ ಅವನ ಜೊತೆಗೂಡಿ ತನ್ನ ಕೆಲಸದ ಮೇಲೆ ಹೊರಟಳು ಭಾವನಾ. ಪಾಂಡುರಂಗ, ನೀವು ಯಾಕೆ ಬಂದ್ರಿ? ಇಲ್ಲಿ ಪೇಟೆಯಲ್ಲಿ ಗಲಾಟೆ ಆಗೋ ಸಂಭವ ಇದೆ ಅಂತ ಸುದ್ದಿ ಇತ್ತಲ್ಲ ಅಂತ ಜಯಂತ್ ಅಂದ್ರೆ. ಸುಳ್ಳು ಸರ್, ಅದು ಸುಳ್ಳು ಸುದ್ದಿ. ಮಾಧವರಾವ್ ಜನಾನೇ ಹೇಳಿದ್ದಾರೆ. ಅವರು ಅಂಥ ಗಲಾಟೆ ಆದ್ರೆ ನಾವು ನಿಮ್ಗೆ ಕರೀತೀವಿ ಅಂತ ಹೇಳಿದ್ರು ಸರ್ ಅಂತ ನಿಂತ. ವಿಚಾರ ಅಂದ್ರೆ ಎರಡು ದಿನದಿಂದ ಯಾರೋ ಇಬ್ಬರು ಠಾಣೆಗೆ ಬರ್ತಾ ಇದ್ದಾರೆ ಅಂತ ಮಾಧವರಾವ್ಗೆ ಗೊತ್ತಾಗಿ ವಿಷಯ ತಿಳಿದುಕೊಳ್ಳಲು ಪಾಂಡುರಂಗನನ್ನ ಕಳಿಸಿದ್ದ. ಪಾಂಡುರಂಗ ಬರುತ್ತಿದ್ದಂತೆ ವಿನಯ್ ಮತ್ತು ಭಾವನಾ ಫೋಟೋ ತೆಗೆದು ಮಾಧವರಾವ್ಗೆ ಕಳಿಸಿಬಿಟ್ಟಿದ್ದ.
ಅಲ್ಲಿ ಶ್ರೀಕರ ಲೆಕ್ಕಪತ್ರ ನೋಡುತ್ತಿದ್ದಂತೆ ಇಲ್ಲಿ ಮಾಧವರಾವ್ ರೂಂನಲ್ಲಿ ಕುಳಿತಿದ್ದ ಭಾವನಾ ಯಾವುದೋ ಆಫೀಸರ್ ಅನ್ನೋದು ಗೊತ್ತಾಗಿ ಹೋಗಿತ್ತು. ಲೆಕ್ಕಪತ್ರ ನೋಡೋರು ಪೊಲೀಸ್ ಠಾಣೆಗೆ ಹೋಗಲ್ಲ ಅವನ ತರ್ಕ ಸರಿಯಾಗಿ ಕೆಲಸ ಮಾಡಿತ್ತು. ಕೂಡಲೇ ಕೋಲ್ಡ್ ಡ್ರಿಂಕ್ಸ್ ತರಿಸಿ ಅವಳಿಗೆ ಆಫರ್ ಮಾಡಿದ. ಅವಳು ಅರ್ಥ ಮಾಡಿಕೊಂಡಳು. ಒಂದೋ ನನ್ನ ಗುರುತು ಸಿಕ್ಕಿದೆ ಅಥವಾ ಸಂಶಯ ಪಡುತ್ತಿದ್ದಾನೆ. ಏಕೆಂದರೆ ಪ್ರಭಾವತಿ ಹೇಳಿದಂತೆ ಅವನು ಸಂಶಯ ಪಿಶಾಚಿ. ಅದಕ್ಕೆ ಏನನ್ನೋ ಬೆರೆಸಿರುತ್ತಾನೆ. ಕೂಡಲೇ ಸರ್ ಚಿಪ್ಸ್ ಗೋಡಂಬಿ ಏನಾದರೂ ಇದೆಯಾ ಎನ್ನುತ್ತಲೇ ಗೋಡಂಬಿ ಇದೆ ಎಂದು ತೆಗೆದುಕೊಳ್ಳುವುದರಲ್ಲಿ ಕೋಲ್ಡ್ ಡ್ರಿಂಕ್ಸ್ ಬದಲಿಸಿ ಇಟ್ಟಳು. ಗೋಡಂಬಿ ತಿಂದು ಸ್ವಲ್ಪ ಹೊತ್ತು ಬಿಟ್ಟು ಕುಡಿಯುತ್ತೇನೆ ಅಂತ ಅಂದಾಗ ಹೀಗೇಕೆ ಹೇಳುತ್ತಿದ್ದಾಳೆ, ಅವಳಿಗೆ ಮತ್ತಿನ ವಿಷ ಬೆರೆಸಿರುವುದು ಗೊತ್ತಾಯಿತೋ ಎನ್ನುತ್ತಿದ್ದಂತೆ ಶ್ರೀಕರ ಕರೆದ. ಇನ್ನೇನು ಹೋಗುತ್ತಾಳೆ ಎನ್ನುವಾಗ ಚೇರ್ಸ್ ಮೇಡಂ ಅನ್ನುತ್ತಾ ಅವನು ಕುಡಿದ. ಅವಳು ಕೂಡ ಕುಡಿದು ಹೊರ ಹೋಗುವುದರಲ್ಲಿ ಮಾಧವರಾವ್ ನಿದ್ರೆಗೆ ಜಾರಿದ್ದ. ಪರದೆ ಹಾಕಿದ್ದರಿಂದ ಒಳಗಿನದು ಗೊತ್ತಾಗುತ್ತಿರಲಿಲ್ಲ. ಔಷಧ ಬೆರೆಸಿದವನು ಅಲ್ಲಿರಲಿಲ್ಲ. ಇಲ್ಲದಿದ್ರೆ ಭಾವನಾ ಹೊರಗೆ ಬಂದ ಕೂಡಲೇ ಗೊತ್ತಾಗುತ್ತಿತ್ತು. ಜಯಂತ್ ಮಾಧವರಾವ್ ಆಫೀಸಿಗೆ ಫೋನ್ ಮಾಡಿ ಮಾಧವರಾವ್ ಊರು ಬಿಟ್ಟ ಯಾವ ದಿನ ಎಲ್ಲಿ ಹೋಗಿದ್ದರು ಮತ್ತು ಅವರು ಅಷ್ಟರಲ್ಲಿ ಎಲ್ಲಿ ಹೋಗಲಿಕ್ಕೆ ಇದ್ದಾರೆ ಎಲ್ಲವೂ ಶೇಖರಿಸಿ ವಿನಯ್ಗೆ ಕೊಟ್ಟನು. ವಿನಯ್ ನಾನು ನೆಲ್ಲೂರಿನಲ್ಲಿ ಸಂಗ್ರಹಿಸಿದ ಮಾಹಿತಿ ಮತ್ತು ಅಲ್ಲಿನ ವಿಜಯ್ ರೆಡ್ಡಿ ಕನ್ಸ್ಟ್ರಕ್ಷನ್ ಲೆಕ್ಕಪತ್ರ ಮತ್ತು ಮಂಜುಳಾ ಕನ್ಸ್ಟ್ರಕ್ಷನ್ ಲೆಕ್ಕಪತ್ರ ಎಲ್ಲವನ್ನೂ ತಾಳೆ ಹಾಕಿ ನೋಡಲಾಗಿ ಬೆಂಗಳೂರಲ್ಲಿ ನಡೆಯುವ ಪ್ರಾಕ್ಸಿ ಆಫೀಸ್ ನೆಲ್ಲೂರಿನಲ್ಲಿಯ ಅಕೌಂಟ್ಸ್ ಎಲ್ಲ ಹ್ಯಾಂಡಲ್ ಮಾಡುತ್ತಿತ್ತು. ನೆಲ್ಲೂರಿನಲ್ಲಿಯ ಆಫೀಸಿನಲ್ಲಿ ಇದೇ ಮಾಧವರಾವ್ ಪಿಒಎ ಹೋಲ್ಡರ್. ಅಲ್ಲಿನ ಅಕೌಂಟ್ಸ್ನಲ್ಲಿ ಲಾಸ್ ತೋರಿಸಿ ಇಲ್ಲಿ ಅಕೌಂಟ್ಸ್ನಲ್ಲಿ ಇಲ್ಲೇ ನಡೆದ ಕೆಲಸ ಅಂತ ತೋರಿಸಿ ಈ ಈ ತನ್ನ ಕಂಪನಿಯನ್ನು ಲಾಭಕ್ಕೆ ತರುತ್ತಿದ್ದ. ವಿಜಯರೆಡ್ಡಿ ಮತ್ತು ಕುಮುದಾಳಿಗೆ ಹುಟ್ಟಿದವರು ವಿನಯ್ ಮತ್ತು ಮಂಜುಳಾ. ಅಳಿಯನಾಗಿ ಮನೆ ಹೊಕ್ಕು ಅತ್ತೆ ಮಾವನಿಗೆ ಮೈಲ್ಡ್ ಪಾಯಿಸನ್ ಕೊಟ್ಟು ಆರೆಂಟು ತಿಂಗಳಲ್ಲಿ ಅವರನ್ನು ಪರಲೋಕಕ್ಕೆ ಸಾಗಿಸಿದ್ದ. ಮಾಧವ ಒಬ್ಬ ಅನಾಥ. ಮೊದಲಿಗೆ ಒಳ್ಳೆಯವನೇ ಆಗಿದ್ದ. ಅದಕ್ಕೆ ಅವನನ್ನು ಮ್ಯಾನೇಜರ್ ಅಂತ ಸೇರಿಸಿಕೊಂಡು ಕಂಪನಿ ಬೆಳೆಸಿದಂತೆ ತೋರಿಸಿದ್ದಕ್ಕೆ ಮಗಳನ್ನು ಕೊಟ್ಟು ಮದುವೆ ಮಾಡಿದ್ದರು. ಆದರೆ ಅತ್ತೆ ಮಾವ ಹೋದ ಬಗ್ಗೆ ಗೊತ್ತಾದ ವಿಜಯರೆಡ್ಡಿಯವರ ಸ್ನೇಹಿತ ಒಬ್ಬ ಈ ವಿನಯ್ ನನ್ನು ಗುಟ್ಟಿನಲ್ಲಿ ಎಲ್ಲೋ ಹೋದ ಎನ್ನುವ ರೀತಿ ಮಾಡಿದರು. ಹೋದರೆ ಹೋಗಲಿ, ನನಗೇನು ನಷ್ಟವಿಲ್ಲ ಅಂತ ಖುಷಿಯಾಗಿಯೇ ಇದ್ದ ಮಾಧವರಾವ್. ಆದರೆ ಮಂಜುಳಾಳಲ್ಲಿ ಸಂಶಯಪಟ್ಟು ಅವಳನ್ನು ಗತಿ ಕಾಣಿಸಿದ್ದ. ಎಲ್ಲ ಮಾಹಿತಿ ಸಂಗ್ರಹಿಸಿದ್ದ ಕರಡು ಪ್ರತಿ ಮತ್ತು ಸಾಕ್ಷ್ಯ ಅಂತ ತಂದೆಯ ಸ್ನೇಹಿತ ಪ್ರಭಾವತಿ ಮತ್ತು ಟ್ರಾವೆಲ್ ಹಿಸ್ಟರಿ ಪ್ರಕಾರ ಬೆಂಗಳೂರಿಗೆ ಹೋಗಬೇಕಾದ ಮಾಧವರಾವ್ ನೆಲ್ಲೂರಿಗೆ ಹೋಗುತ್ತಿದ್ದುದು ಸಾಕ್ಷ್ಯದೊಂದಿಗೆ ಎರಡು ಫಾರ್ಮನ್ನು ಸೀಜ್ ಮಾಡಿ ಮಹಡಿ ಮನೆಯ ತಪಾಸಣೆ ಮಾಡಲಾಯಿತು. ಅದರಲ್ಲಿ ಬೀಗ ಹಾಕಿದ ಕೋಣೆಯಲ್ಲಿ ಒಂದು ಮಧ್ಯ ಪರದೆಯಿದ್ದು ಅದರ ಹಿಂದಿನ ಗೋಡೆಯಲ್ಲಿ ಎರಡು ಅಸ್ಥಿಪಂಜರಗಳು ಕಂಡುಬಂದವು. ಒಂದು ಗಂಡು, ಒಂದು ಹೆಣ್ಣು. ವಿನಯನ ದುಃಖ ತುಂಬಿ ಬಂದಿತು. ಅದು ಮನೆ ಕೆಲಸದವನು ಮಂಜುಳಾ ಜಾರಿ ಬೀಳುತ್ತಾಳೆನ್ನುವಾಗ ಹಿಡಿದದ್ದು. ತಪ್ಪಾಗಿ ಸಂಗ್ರಹಿಸಿ ಮಾಧವರಾವ್ ಇಬ್ಬರನ್ನೂ ಕೊಲೆ ಮಾಡಿ ಬಿಟ್ಟಿದ್ದ. ಪ್ರಭಾವತಿಯೇ ಅವನ ಕ್ರೌರ್ಯಕ್ಕೆ ಜೀವಂತ ಸಾಕ್ಷಿ. ಅವಳನ್ನು ಮಹಡಿ ಮನೆಯಲ್ಲಿಟ್ಟು ತನಗೆ ಬೇಕಾದಾಗ ಉಪಯೋಗಿಸಿಕೊಳ್ಳುತ್ತಿದ್ದ. ತಪ್ಪಿಸಿಕೊಂಡರೆ ಅವಳನ್ನು ಅವಳ ತಂದೆಯನ್ನು ಕೊಲ್ಲುವ ಬೆದರಿಕೆ ಹಾಕಿದ್ದ. ಸಂಬಂಧಪಟ್ಟ ಸೆಕ್ಷನ್ ಅಡಿಯಲ್ಲಿ ಅವಳನ್ನು ಬಂಧಿಸಲಾಯಿತು.
ಮಹಡಿ ಮನೆ ಮಾಧವರಾವ್ನ ಕ್ರೌರ್ಯದ ಸಂಕೇತವಾಗಿ ಈಗಲೂ ನೆಲ್ಲೂರಿನಲ್ಲಿ ನಿಂತಿದೆ. ಜಯಂತನ ಒಲವು ಭಾವನಾ ಕಡೆಗಿದ್ದುದು ವಿನಯ್ಗೆ ಗೊತ್ತಾಗಿ ಅವಳನ್ನು ಜಯಂತನ ಪ್ರೀತಿಗೆ ಒಪ್ಪಿಸಿದ್ದ. ಈ ಪತ್ತೇಧಾರಿ ಕಥೆ ನಿಮಗೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ಲೈಕ್ ಹಾಗೂ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ.